ನಮಸ್ಕಾರ. ಪರಿಸರ ಜಾಗೃತಿಗೆ ಕೆಲವು ಘೋಷವಾಕ್ಯಗಳು ಇಲ್ಲಿವೆ. 1. ಪ್ರಕೃತಿಯನ್ನು ಉಳಿಸಿ, ಭವಿಷ್ಯವನ್ನು ನಿರ್ಮಿಸಿ. 2. ನಾಳಿನ ಜೀವನಕ್ಕಾಗಿ ನಾಡಿನ ಹಸಿರು ಉಳಿಸಿ. 3. ಗಿಡ ಮರಗಳನ್ನು ಬೆಳೆಸಿ, ಬಿಸಿ ಸುಡುಗಾಳಿ ತಪ್ಪಿಸಿ. 4. ಪರಿಸರ ಉಳಿಸಿ, ಬಾಳು ಬದಲಿಸಿ. 5. ಮರ ಕಡಿಯುವುದನ್ನು ನಿಲ್ಲಿಸಿ, ಮನುಷ್ಯತ್ವವನ್ನು ಉಳಿಸಿ. 6. ನಮಗೆ ಬೇಕು ಸ್ವಚ್ಛ ವಾತಾವರಣ, ಆರೋಗ್ಯಕರ ಜೀವನ. 7. ಪ್ರಕೃತಿಯ ಜೊತೆ ಜೀವಿಸಿ, ಸಮತೋಲನ ಕಾಪಾಡಿ. 8. ಜೀವನ ಹಸಿರಾಗಿರಲಿ, ಬಿಸಿಲು ತಣ್ಣಗಾಗಲಿ. 9. ಪ್ರಕೃತಿ ನಮ್ಮ ಆಭರಣ, ನಮ್ಮ ಜೀವನ ಕಾಪಾಡೋಣ. 10. ಹಸಿರಿನಿಂದಲೇ ಪ್ರಕೃತಿ ಬಾಳುತ್ತದೆ, ನಮ್ಮ ಪ್ರಾಣ ಉಳಿಸುತ್ತದೆ. 11. ಮರಗಳು ನಮ್ಮ ಶ್ವಾಸ, ಅವುಗಳೇ ನಮ್ಮ ಆಸ. 12. ಮಾಲಿನ್ಯ ನಿರ್ಮೂಲನೆ ಮಾಡಿ, ಪರಿಸರ ಉಳಿಸಿ. 13. ಮಾಲಿನ್ಯವು ನಿಮ್ಮನ್ನು ನಾಶ ಮಾಡುವ ಮೊದಲು ಅದನ್ನು ಅಳಿಸಿ ಹಾಕಿ. 14. ಪರಿಸರವನ್ನು ಮಾಲಿನ್ಯದಿಂದ ಮುಕ್ತಗೊಳಿಸಲು ಗಿಡಗಳನ್ನು ನೆಡಿ. 15. ಮಳೆಗೆ ಬೇಕು ಗಿಡಮರ, ಇಳೆಗೆ ಬೇಕು ಪರಿಸರ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.